ವಾವ್, ಸೂಪರ್! ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ? ತುಂಬಾ ಚೆನ್ನಾಗಿದೆ. ಎಲ್ಲರೂ ಇಲ್ಲೇ ಹೊಳೆಯಲ್ಲಿ ಕುತ್ಕೊಂಡು ಸ್ನಾನ ಮಾಡೋಣವಾ?
ಹೊಳೆ ಏನೋ ಚೆನ್ನಾಗಿದೆ, ಆರಾಮಾಗಿ ಸ್ನಾನ ಮಾಡ್ಬೋದು. ಆದ್ರೆ ಏನಾದ್ರೂ ಜಾರ್ಗಿರ್ ಬಿದ್ರೆ ಏನೇ ಮಾಡೋದು?
ಏನು ಆಳ ಇಲ್ಲ, ಏನೂ ಇಲ್ಲ, ಬಾರೆ ಸ್ನಾನ ಮಾಡೋಣ ಆರಾಮಾಗಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೀರಲ್ಲಿ ನಿಂತ್ಕೊಂಡ್ರೆ ಮಜಾನೇ ಬೇರೆ. ಹ್ಞೂ ಕಣೆ, ನಂಗೂ ಹೊಳೆಯಲ್ಲಿ ಆಟ ಆಡಕ್ಕೆ ಇಷ್ಟ ಗೊತ್ತಾ? ನೀರಲ್ಲಿ ಆಟ ಆಡಕ್ಕೆ ಇಷ್ಟ. ಬರ್ರೆ, ಎಲ್ಲರೂ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಸ್ನಾನ ಮಾಡ್ಕೊಂಡು ಆಮೇಲೆ ಹೋಗೋಣ, ಏನಂತೀರಾ? ಸರಿ ನಡೀರೆ, ಆಯ್ತು.
ಏ, ಹಾಗೆ ಒಂದ್ ರೀಲ್ಸ್ ಮಾಡೋಣವಾ?
ಹ್ಞೂ, ಸರಿ ಆಯ್ತು, ಮಾಡು.
ಇಂದು ಬಾನಿಗೆಲ್ಲ ಹಬ್ಬ,
ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ವಿಶ್ವಕುಲಕ್ಕೂ ಹಬ್ಬ,
ಇಲ್ಲಿ ಸುಮ್ಮನಿರದ
ವಯಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ, ಯಾಹು ಯಾಹು ಹಾ.
ಇಂದು ಉಸಿರಿಗೆ ಹಬ್ಬ,
ವಿಶ್ವಕುಲಕ್ಕೂ ಹಬ್ಬ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ ಕಣ್ಗಳೇ ಗಾಜಿನ ಪರದೆಯೋ. ಇನ್ನೊಂದು ರೀಲ್ಸ್ ಮಾಡೋಣವಾ?
Wow,
ಎಲ್ಲ ಹುಡುಗರು ಸೇರ್ಕೊಂಡು ಇಲ್ಲಿ ಏನ್ ಮಾಡ್ತಿದ್ದಾರೆ?
ನೀರಲ್ಲಿ ಆಟ ಆಡ್ತಿರೋ ಮಜಾನೇ ಬೇರೆ.
ರೀಲ್ಸ್ ಮಾಡ್ಕೊಂಡು ಒಳ್ಳೆ ಮಜಾ ಮಾಡ್ತಿದಾರೆ ಕಣ್ಲ.
ಇಲ್ಲ, ಸೌಂಡ್ ಮಾಡಬೇಡ, ಇಲ್ಲೇ ನಿಂತ್ಕೊಂಡು ಸುಮ್ಮನೆ ನೋಡೋಣ ಏನೇನು ಮಾಡ್ತಾರೆ ಅಂತ. ಏನೋ ಸೌಂಡ್ ಮಾಡಬೇಡ ಕಣ್ಲ.
ಸೂರ್ಯನ ಚಿನ್ನದ ಕಿರಣ,
ನಿನ್ನ ಮೈಯ ಬಣ್ಣ ಮಿಂಚಿದೆ, ಮಿಂಚುತ್ತ ಮಿನುಗಿದೆ, ಸುಂದರ ಸರೋವರಗಳು ನಿನ್ನ ಎರಡು ಕಣ್ಣು,
ಕಣ್ಣಲ್ಲಿ ವಿರಹವೇ ತುಂಬಿದೆ,
ಇಂಪಾಗಿ ಹಾಡ್ತಿ ಅಂತ ಹೇಳೋಕೆ ನಾ ಬಂದೆ.
ಹೀಗೇಕೋ ಗೊತ್ತಿಲ್ಲ ಮಾತಿಲ್ಲದಂಗೆ ನಾನಾದೆ.
ಹೀಗೇಕೋ ನಾನಾದೆ.
ನಿನ್ನಾಣೆ ನನಗೇನೋ ಇದು ಹೊಸದು.
ಓ ಓ ಓ. ಲೇ, ನೋಡಿದ್ರಿಂದ ಯಾರೋ ಹುಡುಗರು ಬಂದು ಇಲ್ಲೇ ನಾವು ಹಾಡಾಡ್ತಿರೋದನ್ನ, ರೀಲ್ಸ್ ಮಾಡ್ತಿರೋದನ್ನ, ಸ್ನಾನ ಮಾಡ್ತಿರೋದನ್ನೆಲ್ಲ ನೋಡ್ಕೊಂಡು ನಿಂತಿದ್ದಾನಲ್ಲೇ. ಯಾರೋ ಯಾರೇ ಈ ಹುಡುಗರು? ಅಯ್ಯಪ್ಪ, ನಾನು ನೋಡಿಲ್ಲ ಕಡೆ, ನಾನು ಇವಾಗಲೇ ನೋಡಿದ್ದು. ನಮ್ಮ ಹಾಡಿಗೆ ಹಾಡು ಕುಡಿಸ್ತಿದಾರಲ್ಲೇ ಇವರು.
ಹಲೋ, ಎಕ್ಸ್ಕ್ಯೂಸ್ ಮೀ, ಇವ್ರೆ, ಯಾಕೆ ಬಂದ್ರಿ ಇಲ್ಲಿ? ನಾವು ಆಡ ಆಡ್ತಿರೋ ಕಡೆ ಬರಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ?
ಹಲೋ, ಅಯ್ಯೋ ಮೇಡಮ್, ಏನು ತಪ್ಪಾಗಿ ತಿಳ್ಕೊಬೇಡ್ರಿ. ನೀವೆಲ್ಲ ಸೇರ್ಕೊಂಡು ಹಾಡಾಡ್ತಿದ್ದೀರಲ್ಲ, ಹಾಡು ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ ಬಂದ್ವಿ ಅಷ್ಟೇ.
ಹೌದು ಮೇಡಮ್, ಅಷ್ಟೇ, ಇನ್ನೇನು ಇಲ್ಲ. ನಾವು ಹೀಗೆ ನಾವು ಸುತ್ತಾಡೋಕೆ ಬಂದಿದ್ವಾ, ನೀವೆಲ್ಲ ಎಷ್ಟು ಚೆನ್ನಾಗಿ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹಾಡಾಡ್ತಿದ್ದೀರಾ, ಅದನ್ನ ನೋಡ್ತಾ ನಿಂತಿದ್ವಿ ಅಷ್ಟೇ, ಇನ್ನೇನೂ ಇಲ್ಲ ಮೇಡಮ್. ಪ್ಲೀಸ್ ದಯಮಾಡಿ ತಪ್ಪಾಗಿ ತಿಳ್ಕೊಬಿಡ್ರಿ.
ಏ ಹೋಗ್ರಯ್ಯ, ಗೊತ್ತಾಗಲ್ವಾ ನಿಮಗೆ? ಹೇಳಿದ್ರು ಇನ್ನೇನೋ ಹಾಡು ಹೇಳಕ್ ಬಂದಿದ್ರಂತೆ, ನಡೀರಯ್ಯ ಆ ಕಡೆ. ಸರಿ ಆಯ್ತು ಮೇಡಮ್, ಹೋಗ್ತೀವಿ, ಓಕೆನಾ? ಬೇಜಾರು ಮಾಡ್ಕೊಬೇಡ್ರಿ ಯಾರು. ನಿಮ್ಮ ಹಾಡು ಮಾತ್ರ ಸೂಪರ್ ಆಗಿತ್ತು, ಸೂಪರ್ ಡೂಪರ್ ಆಗಿತ್ತು. ಯಾಕೋ ನನಗೆ ನೀರು ಎಳೆಯೋ ಥರ ಕಾಣಿಸ್ತಿದೆ, ನಾನು ಯಾಕೋ ಜಾರ್ತಿದ್ದೀನೇನೋ ಅನಿಸ್ತಿದೆ. ಅಯ್ಯೋ ಅಯ್ಯೋ, ಗಂಗನ್ಗೆ ಏನಾಯ್ತು? ಗಂಗಾ, ಗಂಗಾ, ಕೈ ಇಟ್ಕೊಳ್ಳೆ.
ಏ, ಗಂಗಾ, ಕೈ ಇಟ್ಕೊಳ್ಳೆ, ಕೈ ಕೊಡಿ ಪ್ಲೀಸ್. ಗಂಗಾ, ಕೈ ಇಟ್ಕೊಳ್ಳೆ. ಅಯ್ಯೋ, ನಮ್ಗೆ ಯಾರು ಈಜು ಬರಲ್ವಲ್ಲ, ಏನ್ ಮಾಡೋದು?
ನಂಗೆ ಏನಾಗ್ತಿದೆ? ನನ್ನ ನೀರಲ್ಲಿ ಕೊಚ್ಕೊಂಡು ಹೋಗ್ತಿದ್ದೀನಲ್ಲ. ಪ್ಲೀಸ್, ಯಾರಾದ್ರೂ ದಯಮಾಡಿ ಕಾಪಾಡಿ, please help me please.
ಪ್ಲೀಸ್ ಯಾರಾದ್ರೂ ಹೆಲ್ಪ್ ಮಾಡಿ ಪ್ಲೀಸ್.
ಆ ಹುಡ್ಗಿ ಒಬ್ಳು ನೀರಲ್ಲಿ ಬಿದ್ದಿರೋ ಥರ ಕಾಣಿಸ್ತಿದೆ ಕಣ್ಲ. ಪ್ಲೀಸ್ ಅವಳಿಗೆ ಕಾಪಾಡ್ಲ please.
Please help me, please, please, ಯಾರಾದ್ರೂ ಕಾಪಾಡಿ. ಹಂಗೆ ಕೈ ಕೊಡ್ರಿ ಒಂಚೂರು, ಕೈ ಉದ್ದ ಮಾಡಿ ಕೊಡ್ರಿ, ಕೈನ ಇಟ್ಕೊಳ್ರಿ ಗಟ್ಟಿಯಾಗಿ. ಸದ್ಯ ಸಿಕ್ಕಿದ್ರು. ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಅದು ಎಷ್ಟು ಸಾರಿ ಹಾಡಿದರು ಚೆನ್ನ, ಅದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆಯು. ನೀರಿಂದ ಹೊರಗೆ ಬರ್ರಿ.
ಏ ಗಂಗಾ, ಏನೈತೆ? ಮಾತಾಡೆ. ಏ ಗಂಗಾ, ಮಾತಾಡೆ.
ಮಾತಾಡಿ ಗಂಗಾ, ನಮ್ಗೆ ಯಾಕೋ ಭಯ ಆಗ್ತಿದೆ, ಮಾತಾಡಿ. ಏನೈತೆ ನಿಂಗೆ ಗಂಗಾ? ಮಾತಾಡಿ. ಮೋಸ್ಟ್ಲಿ ನಿಮ್ಮ ಫ್ರೆಂಡು ನೀರು ಕುಡ್ದಿರ್ಬೇಕು ಕಣ್ರಿ. ಸ್ವಲ್ಪ ಹೊಟ್ಟೆ ನಮ್ಕಿ ನೀರೆಲ್ಲ ಆಚೆ ಬರುತ್ತೆ, ಆಮೇಲೆ ಸರಿ ಹೋಗ್ತಾರೆ.
ಗಂಗಾ, ಏನೈತೆ? ಎದ್ದೋಳೆ ಗಂಗಾ, ಎದ್ದೋಳೆ.
ಹಾ, ಏನಾಯ್ತು ನಂಗೆ? ಏನಾಯ್ತು?
ಸದ್ಯ ಏನೂ ಆಗ್ಲಿಲ್ಲ, ಇವ್ರ ದೇವ್ರಂಗ್ ಬಂದು ಕಾಪಾಡಿದ್ರು.
Thank you so much ಕಣ್ರಿ ನಂಗೆ ಕಾಪಾಡಿದ್ದಕ್ಕೆ. Thank you, thank you. It's okay ಕಣ್ರಿ. ಅಂದಂಗೆ ನಿಮ್ಮ ಹೆಸರು? ನನ್ನ ಹೆಸರು?
ನನ್ನ ಹೆಸರು ಗಂಗಾ ಅಂತ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರಾಜು ಅಂತ.
ಸರಿ ನಡೀರಿ, ಹೋಗೋಣವಾ ಎಲ್ಲರೂ?
ಸರಿ ನಡಿ, ಹೋಗೋಣ.